Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಗೃಹ ಪ್ರವೇಶದ ದಿನ ಹೇಗೆಲ್ಲ ಪೂಜೆ ಆಯಿತು, ಏನೆಲ್ಲ ಕಾರ್ಯಕ್ರಮ ನಡೀತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿರಬಹುದು ಲೈಟಿನ ಅಲಂಕಾರ ಹಾಗೂ ರಾತ್ರಿ ಟೈಮಲ್ಲಿ ಏನೆಲ್ಲ ಕಾರ್ಯಕ್ರಮ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ವಾ? ತುಂಬ ಮಂದಿ ನೋಡಿದ್ರಿ, ನನಗೂ ತುಂಬ ಖುಷಿ ಆಯಿತು. ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅನ್ನೋದು ನಿಮಗೂ ಗೊತ್ತಾಗಬೇಕಲ್ವಾ? ಹಾಗಾಗಿ ಇವತ್ತು ನಾವು ಯಾವ ರೀತಿ ಮಾಡ್ತೇವೆ, ಹಾಗೆ ಮನೆ ಒಳಗಡೆ ಯಾವ ರೀತಿ ಸೇರ್ತೀವಿ ಅನ್ನೋದು ಕೂಡ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ನಲ್ವಾ, ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ನೀವು ಕೂಡ ನೋಡಿ. ಇದು ನೀವು ನೋಡಿರ್ಬೋದು, ಮೊದಲನೇ ದಿನ ಲೈಟಿನ ಅಲಂಕಾರದ ವಿಡಿಯೋ ನಾನು ತೋರಿಸಿದ್ದೆ ಅಲ್ವಾ, ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇದ್ದೀನಿ. ಇದು ಎದುರುಗಡೆ ಗ್ರೇ ಕಲರ್ ಇದೆ ಟೈಲ್ಸು, ಮನೆ ಸುತ್ತಲೂ ಕೂಡ ಗ್ರೇ ಕಲರ್ ಪೇಂಟಿಂಗೇ ಮಾಡಿಸಿದ್ವಿ. ಹಾಗೆ ಮನೆ ಒಳಗಡೆ ಲೈಟ್ ಕಲರ್ ಇದೆ, ಅಂದರೆ ಕ್ರೀಮ್ ಕಲರು ಹೀಗೆಲ್ಲ ಇದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೆ ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಇದು ಜೂಮರು ಕೂಡ ನಾನು ತೋರಿಸಿದ್ನಲ್ವಾ, ಇದು ಹೊರಗಡೆ ಲೈಟು ಕಂಬ ಎಲ್ಲವೂ ನಾನು ತೋರಿಸಿದ್ದೆ ನಾನು. ಆದರೂ ಕೂಡ ಸ್ವಲ್ಪ ಇರಲಿ, ಫಸ್ಟ್ ಲೈಟಿಂಗ್ನ ಅಲಂಕಾರದ ಮೂಲಕನೇ ತೋರಿಸೋಣ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು ಗೊತ್ತಾ, ನಮ್ಮವರೆಲ್ಲ ಬಂದಿದ್ದಾರೆ, ಅಂದರೆ ನಮ್ಮ ಅಮ್ಮನ ಕಡೆಯವರು, ಹಾಗೆ ನನ್ನ ಗಂಡನ ಮನೆ ಕಡೆಯವರು ಎಲ್ಲರೂ ಬಂದಿದ್ದಾರೆ. ನಾವು ಎಲ್ರಿಗೂ ಕರೆದಿದ್ವಿ, ಕೆಲವೊಬ್ರು ಬಂದಿದ್ದಾರೆ, ಕೆಲವೊಬ್ರು ಬಂದಿಲ್ಲ. ನಾಳೆ ಅಂದರೆ ಇವತ್ತು ಗೃಹ ಪ್ರವೇಶಕ್ಕಂತೂ ತುಂಬ ಜನ ಬಂದಿದ್ರು, 350 ಜನ ಮಧ್ಯಾಹ್ನನೇ ಬಂದಿದ್ರು. ಅಂದರೆ 1 ಗಂಟೆ, 2 ಗಂಟೆ, 3 ಗಂಟೆ ಒಳಗಡೆ. ನಂತರ ರಾತ್ರಿ 10 ಗಂಟೆ ತನಕ ಒಂದು 100 ಮಂದಿ ಬಂದಿರಬಹುದು. ಅಷ್ಟು ಒಂದು 400ರಿಂದ 450 ಮಂದಿ ಆಗಿದ್ರು ಗೃಹ ಪ್ರವೇಶಕ್ಕೆ. ಇನ್ನೂ ತುಂಬ ಮಂದಿ ಬರೋರಿದ್ದಾರೆ, ಅವರಿಗೂ ಆ ಕಡೆ ಈ ಕಡೆ ಮದುವೆ ಗೃಹ ಪ್ರವೇಶ ಎಲ್ಲ ಇತ್ತಲ್ವಾ, ನಂತರ ಬರ್ತೀನಿ ಅಂತ ಇದ್ದಾರೆ. ಇದು ಬೆಳಿಗ್ಗೆ ನಾನು ಬಾವಿ ಕಟ್ಟೆ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಭಟ್ರು ಹೇಳಿದರು, ಬೆಳಿಗ್ಗೆ ನೀವು ಬಾವಿ ಕಟ್ಟೆ ಪೂಜೆ ಮಾಡಿ ಒಂದು ಕೊಡ ನೀರನ್ನು ಎತ್ತು ಇಟ್ಕೋಬೇಕು ಅಂತ. ನಾನು ಈಗ ಪೂಜೆ ಮಾಡ್ತಾ ಇದ್ದೀನಲ್ವಾ, ಈ ಬಾವಿ ಕಟ್ಟೆಗೆ ನಾವು ಹಗ್ಗ ಹಾಕಿಲ್ಲ ಇನ್ನು, ಅಂದರೆ ಹೊಸದಾಗಿ ಮಾಡಿರೋದು. ಹಗ್ಗ ಹಾಕಿದರೆ ತುಂಬ ಆಳ ಇದೆ, 55 ಫೂಟ ಆಳ ಇದೆ, ಅಂದರೆ 65 ಫೂಟ ಆಳ ಇದೆ. ನೀರು 10 ಫೂಟು ನಿಲ್ಲುವಷ್ಟು ಇದೆ, 65 ಫೂಟು, 55 ಫೂಟಿಗೆ ನೀರು ಬಂದಿದೆ. ನಾನು ಪೂಜೆ ಮಾಡ್ತಾ ಇದ್ದೀನಿ ಈಗ. ನಾನು ನೀರನ್ನು ಪಂಪ್ ಮೂಲಕ ಪಂಪ್ ಆನ್ ಮಾಡಿ ನೀರನ್ನು ಒಂದು ಕೊಡ ಎತ್ತಿಟ್ಕೋತೀನಿ. ಮೊದಲು ಬಾವಿ ಕಟ್ಟೆ ಪೂಜೆ ಮಾಡಿಕೊಂಡು ನಂತರ ಅಡುಗೆ ಮನೆ ಅಡುಗೆ ಮಾಡ್ತಾರಲ್ವ ಭಟ್ರು, ಅಲ್ಲಿ ಪೂಜೆ ಮಾಡಬೇಕು ಹೇಳಿದರು ಭಟ್ರು. ಅದೆರಡು ಪೂಜೆ ಮಾಡಿ ಇಟ್ಕೊಳ್ಳಿ ಅಂತ. ಅಲ್ಲಿ ಭಟ್ರು ತಿಂಡಿ ರೆಡಿ ಮಾಡ್ತಾ ಇದ್ದಾರೆ, ಇಡ್ಲಿ ಮತ್ತು ಚಟ್ನಿ.
ಇಲ್ಲಿ ನಾವು ತುಂಬ ಕರೆದಿದ್ವಿ, ಪ್ರತಿಯೊಬ್ಬರಿಗೂ ಕರೆದಿದ್ವಿ ಮೊದಲನೇ ದಿನ ಬನ್ನಿ ಅಂತ. ಕೆಲವೊಬ್ರು ಬಂದಿದ್ದಾರೆ. ನಮ್ಮ ಅಮ್ಮನ ಮನೆ ಕಡೆಯವರು ತುಂಬ ಮಂದಿ ಬರೋರಿದ್ರು. ಅಲ್ಲಿ ಏನು ಗೊತ್ತಾ, ನಿನ್ನೆ ದಿನ ಅಲ್ಲಿ ನಾಟಕ ಇದೆ ನಮ್ಮ ಊರಲ್ಲಿ, ಅವ್ರದ್ದು ಊರಿನ ಜನರೇ ಸೇರಿ ನಾಟಕ ಮಾಡೋದು. ಹಾಗಾಗಿ ತುಂಬ ಮಂದಿ ಬಂದಿಲ್ಲ. ಇಲ್ಲಾಂದರೆ ಅಲ್ಲಿಂದನೇ ಇನ್ನೂ ಒಂದು 10ರಿಂದ 15 ಮಂದಿ ಬರ್ತೇನೆ ಬರ್ತೇನೆ ಅಂತ ಇದ್ರು. ನಾಟಕ ಇದೆ ಬೆಳಿಗ್ಗೆ ಆಗೋ ತನಕ. ಅವರು ಡೇಟ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ದಾರೆ, ಚೇಂಜ್ ಮಾಡಲಿಕ್ಕೂ ನೋಡಿದ್ರು ಆಗಿಲ್ಲ, ಹಾಗಾಗಿ ಬಂದಿಲ್ಲ ಅವರು. ಆದರೂ ನಮ್ಮ ಅಮ್ಮ, ತಮ್ಮ, ತಮ್ಮನ ಹೆಂಡತಿ, ನಮ್ಮ ಕಸಿನ್ ಸಿಸ್ಟರ್ ಎಲ್ಲ ಬಂದಿದ್ರು. ಹಾಗೆ ನಮ್ಮ ಮನೆಯವ್ರದ್ದು ಕಸಿನ್ ಬ್ರದರ್ ಎಲ್ಲ ಬಂದಿದ್ರು, ಅವ್ರದ್ದು ಚಿಕ್ಕಮ್ಮ ಎಲ್ಲರೂ ಬಂದಿದ್ರು. ಸುಮಾರು ಮಂದಿ ಆಗಿದ್ವಿ. ಯಾರೇ ಬರಲಿ ಹೋಗಲಿ, ಗೃಹ ಪ್ರವೇಶಕ್ಕೆ ಮನೆಯವರು ರೆಡಿ ಇರಬೇಕಲ್ವಾ, ಗಂಡ ಹೆಂಡತಿ ಮಕ್ಕಳು ಮನೆ ಸೇರುವವರು. ಕರೆದಿದ್ವಿ, ಕೆಲವೊಬ್ಬರು ಬಂದಿಲ್ಲ. ಏನು ಮಾಡಲಿಕ್ಕೂ ಆಗಲ್ಲಲ್ವಾ, ನಾವೇ ಮಾಡ್ಕೋಬೇಕಾಗತ್ತೆ ಕೆಲವೊಮ್ಮೆ. ಎಲ್ಲದಕ್ಕೂ ನಾವು ರೆಡಿ ಇರಬೇಕು. ನಮಗಾಗಿ ನಾವು ಮನೆ ಕಟ್ಕೊಂಡಿರೋದಲ್ವಾ, ನಾವು ಮನೆ ಒಳಗಡೆ ಹೋಗಲಿಕ್ಕೆ ಮೊದಲು ರೆಡಿ ಇರಬೇಕಷ್ಟೆ, ಆಯ್ತಲ್ವಾ. ಗೃಹ ಪ್ರವೇಶ ಹೇಗಾಗಬೇಕು ನೋಡಿ, ಅದು ಹಾಗೆ ಆಗ್ಬಿಡತ್ತೆ. ಯಾರು ಬಂದಿಲ್ಲ ಅಂತ ನಾವು ಚಿಂತೆ ಮಾಡೋದಾಗ್ಲಿ, ಬರಲಿಲ್ಲ ಅನ್ನೋ ಭಯ ಬೀಳೋದಾಗ್ಲಿ ಎಲ್ಲ ಮಾಡಬಾರ್ದು. ನಾವಂತೂ ರೆಡಿ ಇದ್ದೀವಿ, ನಾವು ಇಷ್ಟಪಟ್ಟು ಮನೆ ಕಟ್ಕೊಂಡಿದ್ದೀವಿ, ನಾವು ಒಳಗಡೆ ಹೋಗ್ಬೇಕಷ್ಟೆ. ನೋಡಿ, ಈಗ ನಮ್ಮದು ಇಲ್ಲಿ ಅಡುಗೆ ಕಟ್ಟೆ ಭಟ್ರು ಹೇಳ್ತಾ ಇದ್ರು, 3-4 ಒಲೆ ಇದೆ ಪೂಜೆ ಮಾಡಿ ಅಂತ. ಆ ರೀತಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ಒಂದು ಅಕ್ಕಿ ಮತ್ತು ಕಾಯಿ ಎಲೆ ಮೇಲೆ ಇಟ್ಟು ಪೂಜೆ ಮಾಡಬೇಕು, ಪದ್ಧತಿ ಇದು. ಅಂದರೆ ಅವರು ಅಡುಗೆ ಯಾವುದೇ ರೀತಿಯ ತೊಂದರೆ ಎಲ್ಲ ಆಗಬಾರ್ದಲ್ವ ಮಾಡುವಾಗ. ಮಾಡ್ತಾ ಇದ್ದಾರೆ, ಎಲ್ಲನೂ ಮಾಡ್ತಾ ಇದ್ದಾರೆ. ನಾವು ಏನು ಮಾಡಿದ್ವಿ ಗೊತ್ತಾ, ನಮ್ಮ ಈ ಕಡೆ ಹೊರಗಡೆನೇ ಅಡುಗೆ ಒಂದು ಒಬ್ಬರಿಗೆ ಎಷ್ಟು ಅಂತ ಸೀಟ್ ಲೆಕ್ಕದಲ್ಲಿ ಅಡುಗೆ ಮನೆಗೆ ತಂದು ಕೊಡ್ತಾರೆ. ಆದರೆ ನಾವು ಆ ರೀತಿ ಅಡುಗೆ ಮಾಡಿಸಿಲ್ಲ, ನಮ್ಮ ಮನೆಗೆ ಬಂದು ಮಾಡಬೇಕು, ಬಿಸಿ ಬಿಸಿ ಊಟ ಹೀಗೆ ಮಾಡಿಸಿದ್ವಿ. ನೋಡಿ, ಇಲ್ಲಿ ನಮ್ಮ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. 9, 9:30ಗೆ ಎಲ್ಲ ತಿಂಡಿ. ನಮ್ಮ ಇವರೆಲ್ಲ ನಮ್ಮ ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಇಲ್ಲೆಲ್ಲ ಬಾಗಿಲಿಗೆ ಹೂವೆಲ್ಲ ಹಾಕ್ತಾ ಇದ್ದಾರೆ. ಏನಾಯಿತು ಗೊತ್ತಾ, ನಮಗೊಂದು ಮೋಸ ಆಯಿತು. ನಾವು ಹೂವಿನ ಅಲಂಕಾರಕ್ಕೆ ಹೇಳಿದ್ವಿ ತುಂಬ ಅಲಂಕಾರ ಮಾಡಬೇಕು ಅಂತ. ಅದೇ ದಿನ ಹೂವಿಲ್ಲ. ಅದಕ್ಕೂ ಹಿಂದಿನ ದಿನ ಒಂದು ಹಬ್ಬ ಇತ್ತಲ್ವಾ, ಆ ಹಬ್ಬದ ಪ್ರಯುಕ್ತ ನಮಗೆ ಹೂವು ನಮ್ಮ ಸಿರ್ಸಿ ಕಡೆ ಎಲ್ಲೆಲ್ಲೂ ಸಿಕ್ಕಿಲ್ಲ ಹೂವು. ಹಾಗಾಗಿ ನಾವು ಪ್ಲಾಸ್ಟಿಕ್ ಹೂವನ್ನು ತಂದು ಇಟ್ಟಿದ್ವಿ. ಹಾಗೆ ಸ್ವಲ್ಪ ಹೂವು ತಂದಿದ್ವಿ, ಅಂದರೆ ಗುಲಾಬಿ ಹೂವೆಲ್ಲ ತಂದು ಬಾಗಿಲಿಗೆ ಹಚ್ಚಿ ಪ್ಲಾಸ್ಟಿಕ್ ಹೂವೆಲ್ಲ ತಂದು ಹಾಕಿದ್ವಿ. ಅಂದ್ರೆ ಅವರೇ ತಂದು ಹಾಕಿದ್ರು. ಹೂ ನೋಡಿದ್ವಿ ನಾವು ಬೆಳಿಗ್ಗೆ 8:30 ತನಕ ಬರ್ಬೋದೇನೋ ಅಂತ. ಸಿರ್ಸಿ ಊರಲ್ಲಿ ಎಲ್ಲೂ ಹೂವೇ ಇರಲಿಲ್ಲ ಆ ದಿನ, ಮಾರ್ಕೆಟಲ್ಲಿ ಹೂವೇ ಇಲ್ಲ. ಏನು ಮಾಡೋದು, ಇದ್ದದ್ದು ಇದ್ದ ಹಾಗೆ ನಾವು ಮಾಡ್ಕೊಂಡ್ವಿ. ಅಂದರೆ ಹೂವಿನ ಅಲಂಕಾರ ಸ್ವಲ್ಪ ಇತ್ತು ಬಾಗಿಲಿಗೆ ಮಾಡೋದು.
ದೇವ್ರ ಬಾಗಿಲಿಗೆ, ಪ್ರಧಾನ ಬಾಗಿಲಿಗೆಲ್ಲ ಮಾಡೋದಿತ್ತು. ಸ್ವಲ್ಪ ಹೂವು ಸಿಕ್ಕಿತ್ತು, ಅಷ್ಟರಲ್ಲೇ ಮುಗಿಸಿದ್ವಿ. ನೋಡಿ, ಭಟ್ರು ಬಂದಿದ್ದಾರೆ ಬೆಳಿಗ್ಗೆ. ನಮಗಲ್ಲಿ ಮನೆ ಹೊರಗಡೆ ಹೊಸ್ತಿಲು ಪೂಜೆ ಮಾಡಿಸ್ತಾ ಇದ್ದಾರೆ. ನಾನು ನಮ್ಮ ಮನೆಯವರು ಕೂತ್ಕೊಂಡು ಮಾಡ್ತಾ ಇದ್ದೀವಿ. ಶಾಸ್ತ್ರ ಪ್ರಕಾರ ಮಾಡಬೇಕು, ಅಲ್ಲೆಲ್ಲ ಅವ್ರದ್ದು ಶಾಸ್ತ್ರ ಇರತ್ತಲ್ವ, ಅದೇ ಮಾಡಿಸ್ತಾ ಇದ್ದಾರೆ. 10:01ಕ್ಕೆ ಒಳಗಡೆ ಸೇರೋದು, ಅಷ್ಟರಲ್ಲಿ ಮುಗಿಸ್ಕೊಂಡು ಇದ್ದೀವಿ. ಹಾಗೆ ಅಲ್ಲಿ ನಾವು ಹಿಂದೆ, ನಮ್ಮ ಹಿಂದೆ ಇದೆ ನೋಡಿ, ಅಲ್ಲಿ ಪ್ರತಿಯೊಂದು ವಸ್ತು ಒಳಗಡೆ ಸೇರಿಸ್ಬೇಕಾಗತ್ತೆ. ನೀರಿನ ಕೊಡ ಇರ್ಬೋದು, ಬೇಳೆ ಇರ್ಬೋದು, ಹಾಗೆ ತೊಟ್ಟಿಲು ಎಲ್ಲವೂ ಇದೆ ಅಲ್ಲಿ. ಪ್ರತಿಯೊಂದು ನಮ್ಮ ಅಲ್ಲೇ ಇಟ್ಕೊಂಡಿದ್ವಿ, ರೆಡಿ ಇಟ್ಕೊಂಡಿದ್ವಿ. ನಂತರ ನಾವು ಒಳಗಡೆ ಹೋಗ್ಬೇಕಾಗತ್ತೆ. ಇವತ್ತು ನಮ್ಮದು ಮನೆ ಒಳಗಡೆ ಹೋಗುವ ಶಾಸ್ತ್ರ, ಹಾಗೆ ಹಾಲು ಉಕ್ಕಿಸುವುದು, ಹಾಗೆ ಮತ್ತು ಸತ್ಯನಾರಾಯಣ ಪೂಜೆ ಇದೆ ಇವತ್ತು, ಹಾಗೆ ತುಳಸಿ ಪ್ರತಿಷ್ಠಾಪನೆ ಇದೆ. ಇವಿಷ್ಟಿದೆ. ನಾನು ಏನು ಮಾಡಿದೆ ಗೊತ್ತಾ, ಕತೆ ಮಾಡುವಾಗ ಅದು ವಿಡಿಯೋ ಮಾಡಿಲ್ಲ, ಓಕೆನಾ. ಕತೆದು ನನಗೆ, ನಾನು ಕತೆಗೆ ಕೂತ್ಕೊಂಡಿದ್ವಲ್ವ, ವಿಡಿಯೋ ಮಾಡುವವರು ಇರಲಿಲ್ಲ, ತುಂಬ ಮಂದಿ ಬರ್ತಾ ಬರ್ತಾ ಇದ್ರು, ಎಲ್ಲರೂ ಮಾತಾಡಿಸ್ತಾ ಇದ್ವಿ. ನಾವು ಯಾವುದು ಹಚ್ಕೊಂಡಿಲ್ಲ, ಊಟ ತಿಂಡಿ ಜ್ಯೂಸ್ ಕೊಡೋದು ಯಾವುದು ಕೂಡ ನಾವಾಗಲಿ ನಮ್ಮ ಮನೆಗೆ ಬಂದ ನಮ್ಮ ಫ್ಯಾಮಿಲಿಗಾಗಲಿ ತೊಂದರೆ ಕೊಟ್ಟಿಲ್ಲ. ಅವರೇ ಅಷ್ಟು ಮಾಡೋದು. ಅಂದರೆ ಜ್ಯೂಸ್ ಯಾರು ಬರ್ತಾರೆ ನೋಡಿ, ಅವರಿಗೆ ಪ್ರತಿ ಸಲ ಒಳಗಡೆ ಹೊರಗಡೆ ಎಲ್ಲ ಬಂದು ಕೇಳ್ತಾ ಕೇಳ್ತಾ ಇದ್ರು, ಜ್ಯೂಸ್ ಕುಡಿದ್ರಾ ಜ್ಯೂಸ್ ಕುಡಿದ್ರಾ ಅಂತ. ಜ್ಯೂಸ್ ಕೊಡೋದಿರ್ಬೋದು, ಚಹಾ ತಿಂಡಿ ಕೊಡುವುದಿರ್ಬೋದು, ಎಲ್ಲವೂ ನಾವು ಅವರಿಗೆ ವಹಿಸ್ಕೊಟ್ಟಿದ್ವಿ. ನಮ್ಮನೆಗೆ ಬಂದವರು ಖುಷಿ ಖುಷಿಯಿಂದ ನಮ್ಮನೆಗೆ ಬಂದು ಹೋಗಬೇಕು, ಆ ರೀತಿ ತೊಂದರೆ ಆಗಬಾರ್ದು ಅಂತ ಎಲ್ಲರೂ ಫ್ರೀಯಾಗಿ ಕೂತ್ಕೊಂಡಿದ್ವಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಣ್ಣ ನಮ್ಮ ತಮ್ಮ ಎಲ್ಲ ಮಾತಾಡ್ತಾ ಇದ್ದಾರೆ. ನಮ್ಮ ಕಸಿನ್ ಸಿಸ್ಟರು ಅವ್ರ ಮಕ್ಕಳೆಲ್ಲ ಬಂದಿದ್ರು. ಅವ್ರಿಗಂತೂ ಕುಣಿಯೋದೇ ಕುಣಿಯೋದು, ಆಟ ಆಟ, ತುಂಬ ಖುಷಿ ಆಗ್ತಾ ಇದೆ ಅವರಿಗೆ. ತುಂಬ ಚೆನ್ನಾಗಾಯಿತು ನಮ್ಮ ಮನೆ ಗೃಹ ಪ್ರವೇಶ. ಏನು ತೊಂದರೆ ಇಲ್ಲದೇನೆ ನಮಗೆ. ಅಂದರೆ ಕೆಲವೊಬ್ಬರು ಕಾರ್ಯ ಮಾಡ್ತಾರೆ, ತುಂಬ ಗಡಿಬಿಡಿ ಬಿಡೋದು, ಆ ಕಡೆ ಹೋಗೋದು ಈ ಕಡೆ ಹೋಗೋದು, ತುಂಬ ತ್ರಾಸ ಪಡ್ತಾರಲ್ವ. ನಮ್ಮದಂತೂ ಈಸಿಯಾಗೇ ಆಯಿತು ಗೃಹ ಪ್ರವೇಶ ಅಂತೂ, ಯಾವುದೇ ಟೆನ್ಷನ್ ಇಲ್ಲದೆ ಆಯಿತು ನೋಡಿ. ಪ್ರತಿಯೊಂದು ನೀಟಾಗಿ ಸೈಲೆಂಟಾಗಿ ಟೈಮ್ ಇಟ್ಕೊಂಡು ಆಗಿದೆ ನಮ್ಮದು. ಮನೆ ಒಳಗಡೆ ಹೋಗೋದಿರ್ಬೋದು, ಬಂದ ಜನರಿಗೆ ಮಾತಾಡ್ಸೋದಿರ್ಬೋದು, ಊಟ ಇರ್ಬೋದು, ಮೊದಲನೇ ದಿನ ಇರ್ಬೋದು. ನಾವಿರೋರು ಸ್ವಲ್ಪ ಮಂದಿ ಆದರೂ ಕೂಡ ತುಂಬ ಚೆನ್ನಾಗಿ ಆಯಿತು ಗೊತ್ತಾ. ತುಂಬ ಚೆನ್ನಾಗಿ ಮೇಂಟೈನ್ ಆಯಿತು. ಒಂದೊಂದು ಮನೇಲಿ 5-6 ಮಂದಿ ಜನ ಇರ್ತಾರಲ್ವ ಮೇಂಟೈನ್ ಮಾಡಲಿಕ್ಕೆ ಕಾರ್ಯಕ್ರಮ, ಆದರೂ ಕೂಡ ಅವರು ಒದ್ದಾಡ್ಬಿಡ್ತಾರೆ. ಆದರೆ ನಮಗಂತೂ ದೇವರ ದಯೆನೂ ಏನೋ ಗೊತ್ತಿಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲದೇನೆ ನಮ್ಮದು ಗೃಹ ಪ್ರವೇಶದ ಕಾರ್ಯಕ್ರಮ ಪ್ರತಿ ಒಂದು ನೀಟಾಗಿ ತುಂಬ ಚೆನ್ನಾಗಿ ಆಯಿತು. ನಾವು ಯಾವುದೇ ರೀತಿ ಟೆನ್ಷನ್ ತಗೊಳ್ಳಿಲ್ಲ, ಹಾಗೆ ಗಡಿಬಿಡಿ ಬೀಳಲಿಲ್ಲ.
ನಮ್ಮವರೇ ಇದ್ರಲ್ವ ಇಲ್ಲಿ, ನಮ್ಮ ಮನೆಯವ್ರದ್ದು ಕಸಿನ್ ಬ್ರದರು, ಹಾಗೆ ನಂದು ಬ್ರದರು, ಕಸಿನ್ ಸಿಸ್ಟರು, ಅಮ್ಮ ಎಲ್ಲರೂ ಇದ್ದರು. ಅವರೆಲ್ಲ ನೋಡ್ತಾ ಮಾಡ್ತಾ ಇದ್ದರು. ಆ ಕಡೆ ಈ ಕಡೆ ನೋಡೋದು, ನಮ್ಮದು ಕಾರ್ಯಕ್ರಮಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದರು. ಈಗ ಒಳಗಡೆ ಹೋಗೋ ಟೈಮು, ನಾವೆಲ್ಲ ಹಿಡಿದು ನಿಂತಿದ್ವಿ ಇಲ್ಲಿ. ಅವ್ರದ್ದು ಆ ಟೈಮ್ ಇದೆ ನೋಡಿ, 10:01ಕ್ಕೆ ಒಳಗಡೆ ಹೋಗೋದು. ಹೇಳ್ತಾ ಇದ್ದಾರೆ ಭಟ್ರು, ಅಕ್ಕಿಯನ್ನ ಹಾಕ್ತಾ ಹೋಗ್ಬೇಕು ಅಂತ. ಬಲಗಾಲನ್ನ ಒಳಗಿಟ್ಟು ಹೋಗುವ ಪದ್ಧತಿ ನಮ್ಮಲ್ಲಿದೆ. ಇದು ಗೃಹ ಪ್ರವೇಶ ಅಂತಲ್ಲ, ಮದುವೆ ಇದ್ರೂ ಕೂಡ ಈ ರೀತಿ ಹೋಗಲೇಬೇಕು. ಹಾಗೆ ಅಕ್ಕಿಯನ್ನ ತುಳಿಬೇಕು. ಅಕ್ಕಿ ಬೆಲ್ಲ ಇಡ್ತೀವಲ್ವಾ, ಅದನ್ನ ಮನೆಯೊಳಗೆ ತುಳಿಬೇಕು. ಅಂದ್ರೆ ಮನೆಯೊಳಗೆ ಅಕ್ಕಿ ಬೆಲ್ಲ ಯಾವಾಗಲೂ ಇರಬೇಕು ಅನ್ನೋ ಪದ್ಧತಿ ಇರ್ಬೋದು. ಭಟ್ರು ಹೇಳಿದ್ರು, ಅದೇ ರೀತಿ ಮಾಡಬೇಕು. ನೋಡಿ, ನಾನು ಬಂದೆ, ನಮ್ಮ ಮನೆಯವರು, ನಮ್ಮ ಅಮ್ಮ ಬರ್ತಾ ಇದ್ದಾರೆ, ಎಲ್ಲರೂ ಮನೆಯೊಳಗೆ ಈಗ ಬರಬೇಕು ಆ ಟೈಮಲ್ಲಿ. ಇವರು ನಮ್ಮದು ಕಸಿನ್ ಸಿಸ್ಟರ್ ಕಲಾ ಅಂತ, ಅವ್ರದ್ದು ಮಕ್ಕಳಿಬ್ಬರಿದ್ದಾರೆ. ಅವರು ಇರೋದು ಕುಂದಾಪುರದಲ್ಲಿ, ಗಂಡ ಡ್ರೈವರ್ ಇದ್ದಾರೆ. ಇವರು ನಮ್ಮ ತಮ್ಮನ ಹೆಂಡತಿ ಪ್ರಶಾಂತಿ, ಇವರು ನಮ್ಮ ಮಾಲಿನಿ ತಂಗಿ, ಇವರು ಕೂಡ ತಂಗಿನೇ. ಇವರು ನಮ್ಮಮ್ಮನ ಮನೆ ಪಕ್ಕದಲ್ಲಿ, ಇವರು ಕೂಡ ನಮ್ಮ ಮನೆಯವ್ರದ್ದು ಕಸಿನ್ ಬ್ರದರು. ಇವರಿಬ್ಬರು ನಮ್ಮದು ಮಕ್ಕಳು, ದೊಡ್ಡವನು ಚಿಕ್ಕವನು. ಇವರು ನಮ್ಮ ಮನೆಯವ್ರದ್ದು ಕಲಾಂದು ಮನೆಯವರು, ಡ್ರೈವರ್ ಕುಂದಾಪುರಲ್ಲಿ ಇರು. ಇವರು ನನ್ನ ತಮ್ಮ, ತೊಟ್ಟಿಲು ಹಿಡ್ಕೊ ಬಂದಲ್ವಾ, ಅವರು ನನ್ನ ತಮ್ಮ. ಎಷ್ಟು ಮಂದಿ ಬಂದರು ಒಳಗಡೆ. ಈ ರೀತಿ ಪದ್ಧತಿ ಇದೆ. ತೊಟ್ಟಿಲು ತರೋದು, ನೀರು ಕೊಡ ತರೋದು, ಹಾಗೆ ಬೇಳೆ ತರೋದು, ಬೆಲ್ಲ ತರೋದು, ಬಾಳೆ ಕೊನೆ ತರೋದು, ಎಷ್ಟಿದೆ ಅಲ್ವಾ. ತುಂಬ ಚೆನ್ನಾಗಿ ಆಯಿತು. ಹಾಗೂ ಇನ್ನೂ ಇದ್ದಾರೆ ಅಲ್ಲಿ ಹೊರಗಡೆ ಊಟ ಎಲ್ಲ ರೆಡಿ ಮಾಡ್ತಾ ಇದ್ದಾರಲ್ವ, ಅಲ್ಲೂ ಇದ್ದಾರೆ. ನಾವು ಎಷ್ಟೇ ಮಂದಿ ಇದ್ದೀವಿ. ಆಯಿತು, ಎಲ್ಲ ದೇವ್ರ ಕೋಣೆಗೆ ಹೋಗಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಭಟ್ರು. ಈಗ ಒಲೆ ಮೇಲೆ ಹಾಲನ್ನು ಕಾಯಿಸ್ಲಿಕ್ಕೆ ಬಂದ್ವಿ. ಒಲೆಗೆ ಪೂಜೆ ಮಾಡಬೇಕು ಮೊದಲು. ಇದು ನನ್ನ ಜಾಗ ಅಲ್ವಾ, ನಾನೇ ಡೈಲಿ ಬೆಳಿಗ್ಗೆ ಎದ್ದರೆ ಕಣ್ಣು ಬಿಡೋದು ಇಲ್ಲೇ ಅಲ್ವಾ, ಹಾಗಾಗಿ ನಾನೇ ಪೂಜೆ ಮಾಡೋದು ಯಾವಾಗಲೂ ಅಲ್ವಾ. ಮನೆ ಗೃಹಿಣಿನೇ ಮೇನಾಗಿರತ್ತೆ, ಮನೆಯೊಳಗಡೆ ಪೂಜೆ ಮಾಡೋದಿರ್ಬೋದು ಎಲ್ಲದಕ್ಕೂ. ಹಾಗಾಗಿ ಆ ಗೃಹಿಣಿನೇ ಮುಂದಿರಬೇಕಾಗತ್ತೆ. ಎಲ್ಲ ಮನೇಲೂ ಇದೇ ಪದ್ಧತಿ ಇದೆ. ಅದು ನಾವು ಅದು ಖುಷಿ ಪಡಬೇಕಲ್ವಾ, ಗೃಹಿಣಿಯ ಮೂಲಕ ಎಲ್ಲ ಮನೆ ಒಳಗಡೆ ಅಲ್ವಾ. ಹಾಲು ಉಕ್ಕಿಸ್ತಾ ಇದ್ದೀವಿ. ಇದು ಹಾಲು ಉಕ್ಕಿ ಸ್ವಲ್ಪ ಹೊರಗಡೆ ಚೆಲ್ಲಬೇಕು, ಆ ರೀತಿ ಉಕ್ಕಬೇಕಾಗತ್ತೆ. ಕಾಯ್ತಾ ಇದ್ವಿ ಹಾಲು ಉಕ್ಕೋ ತನಕ ಎಲ್ಲರೂ. ವಿಡಿಯೋ ಮಾಡುವವರೇ ಇರಲಿಲ್ಲ ಗೊತ್ತಾ, ಏನೇನೋ ಕಷ್ಟಪಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳೆಲ್ಲ ಬ್ಯುಸಿ ಇದ್ದಾರೆ, ಏನು ಮಾಡ್ಕೋಬೇಕಂದ್ರೆ ಅಂತರು. ನಮ್ಮ ತಮ್ಮ ಎಲ್ಲರೂ ಬ್ಯುಸಿ ಇದ್ದಾರೆ, ಅಯ್ಯೋ ನನ್ಗೆ ಹೇಳ್ಬೇಡ ನನ್ಗೆ ಹೇಳ್ಬೇಡ ಆದರೂ ಕೂಡ ನಮ್ಮ ತಮ್ಮನೇ ಹೆಂಡತಿ ಪಾಪ ವಿಡಿಯೋ ಮಾಡಿ ಕೊಟ್ಟರು.
ಹಾಲು ಉಕ್ಕೋದು ಕಾಯ್ತಾ ಇದ್ದೀವಿ ನೋಡಿ. ಮಕ್ಕಳೆಲ್ಲ ನೋಡಿ, ಅಯ್ಯೋ ಈ ಮಕ್ಕಳಿದಾರಲ್ವಾ, ಆಟ ಆಟ ಅಂದರೆ ಎಷ್ಟು ಚೆನ್ನಾಗಿ ಆಟ ಆಡ್ರು ಗೊತ್ತಾ, ಅಷ್ಟೇ ಕಿಲಾಡಿ ಇದ್ದಾರಪ್ಪ ಮಕ್ಕಳು. ತುಂಬ ತುಂಟ ಇದ್ದಾರೆ ನಮ್ಮ ಅಮ್ಮನ ಮನೆ ಕಡೆ ಮಕ್ಕಳು ಅವರು. ಆಯ್ತು, ಈಗ ಹಾಲು ಉಕ್ತಾ ಇದೆ. ಹಾಲು ಉಕ್ಕಿದ ನಂತರ ಏನೋ ಒಂದು ರೀತಿ ಮನೆ ಒಳಗಡೆ ಹಾಲಿರಬೇಕು ಅಂತ ಹೀಗೆ ಈ ಗಳಿಗೆಯಲ್ಲೇ ನಾವು ಈ ರೀತಿ ಹಾಲು ಉಕ್ಸ್ಬೇಕು. ಈ ಶಾಸ್ತ್ರ ಇದೆ ಮನೆ ಒಳಗಡೆ. ಬಂತು ಬಂತು ನೋಡಿ ಉಕ್ಕತ್ತೆ ಈಗ. ಈ ರೀತಿ ಹಾಲು ಉಕ್ಸ್ಬೇಕು, ಸ್ವಲ್ಪ ಹಾಳಾಗ್ಬೋದು ಅಷ್ಟೇ. ಆದರೆ ಈಗ ಇವಿಷ್ಟ ಆಯ್ತಲ್ವಾ. ನಂತರ ತುಳಸಿ ಕಾರ್ಯಕ್ರಮ ಅಂದರೆ ತುಳಸಿ ಗಿಡ ನೆಡೋದು, ತುಳಸಿ ಪ್ರತಿಷ್ಠಾಪನೆ ಮಾಡೋದು. ಅವರು ಶಾಸ್ತ್ರದ ಪ್ರಕಾರ ಮಾಡ್ತಾರೆ ಭಟ್ರು. ನಮ್ಮ ತಮ್ಮ ತಮ್ಮನ ಹೆಂಡತಿ ಸೇರಿ ತುಳಸಿ ಗಿಡಕ್ಕೆ ಮಣ್ಣು ಹಾಕೋದು ನೆಡ್ತಾ ಇದ್ದಾರೆ. ಅವರು ಅವ್ರ ಹತ್ರನೇ ಮಾಡಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಮನೆಯವರು ಇನ್ನೂ ಬಂದಿದ್ದಾರೆ, ಇನ್ನೂ ಒಬ್ರೊಬ್ರು ಬರ್ತಾ ಇದ್ದಾರೆ. ಈಗ 10:30 ಆಗಿದೆ ಅನ್ಸತ್ತೆ. ಸ್ವಲ್ಪ ಮಣ್ಣು ಮೊದಲೇ ಹಾಕಿಟ್ಟಿದ್ರು, ನಿನ್ನೆನೇ ರಾತ್ರಿನೇ ಮಣ್ಣು ಹಾಕಿಟ್ಟಿದ್ರು ತುಳಸಿ ಕಟ್ಟೆ ಒಳಗಡೆ. ಇವತ್ತು ಸ್ವಲ್ಪ ಬೇರೆ ಮಣ್ಣು ಹಾಕ್ತಾ ಇದ್ದಾರೆ. ತುಳಸಿ ಗಿಡ ನೆಟ್ಟು ನಂತರ ಪೂಜೆ ಮಾಡೋದು ಹೀಗೆ. ಭಟ್ರು ಮಂತ್ರ ಹೇಳ್ತಾ ಇದ್ದಾರೆ, ತುಳಸಿ ಗಿಡ ನೆಟ್ಟಾಯಿತು, ಮಂತ್ರ ಹೇಳ್ತಾ ಇದ್ದಾರೆ. ಇದು ನಾವು ಡೈಲಿ ಪೂಜೆ ಮಾಡುವಂಥದ್ದಲ್ವಾ, ಬೆಳಿಗ್ಗೆ ಸಂಜೆ ದೀಪ ಇಟ್ಟು ಪೂಜೆ ಮಾಡೋದು. ಇಲ್ಲಿ ತುಂಬ ಶಕ್ತಿ ಇರುತ್ತೆ ತುಳಸಿ ಕಟ್ಟೆಗೆ. ನಾವು ಡೈಲಿ ಇದಕ್ಕೆ ಬೆಳಿಗ್ಗೆ ತುಳಸಿ ಕಟ್ಟೆ ತೊಳೆದು ರಂಗೋಲಿ ಹಾಕಿ ಪೂಜೆ ಮಾಡೋದು, ಹಾಗೆ ಪ್ರಾರ್ಥನೆ ಮಾಡ್ಕೋತೀವಿ. ಎಲ್ಲ ದೇವರು ತುಳಸಿ ಕಟ್ಟೆಯಲ್ಲೇ ಇರತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಹೌದು. ಇದಕ್ಕೆ ಶುದ್ಧ ಮಾಡಬಾರ್ದು, ಶುದ್ಧವಾಗಿ ಇಟ್ಕೋಬೇಕು.
ಒಂದೊಂದು ಕಡೆ ಒಂದೊಂದು ಪದ್ಧತಿ. ಒಂದೊಂದು ಕಡೆ ಏನು ಮಾಡ್ತಾರೆ ಗೊತ್ತಾ, ತುಳಸಿ ಕಟ್ಟೆಗೆ ಸುತ್ತಲೂ ಸೀರೆ ಹಾಕೋದು ಮಾಡ್ತಾರೆ. ನಾವು ಸೀರೆ ತಂದಿದ್ವಿ, ಆದರೆ ಭಟ್ರು ಬೇಡ ಅಂತ ಹೇಳಿದರು. ಸಾರಿ ಬೇಡ, ಅದಕ್ಕೆ ಪರವಾಗಿಲ್ಲ ಸಾಕು ಅಂತ ಹೇಳಿದರು. ಭಟ್ರು ಕೂಡ ತುಂಬ ಚೆನ್ನಾಗಿ ನಮ್ಮದು ಕಾರ್ಯಕ್ರಮ ನೆರವೇರಿಸಿ ಕೊಟ್ಟಿದ್ದಾರೆ. ಮೊದಲನೇ ದಿನ ಇರ್ಬೋದು, ಗೃಹ ಪ್ರವೇಶದ ದಿನನೂ ಕೂಡ ಇರ್ಬೋದು, ತುಂಬಾ ನೀಟಾಗಿ ಟೈಮ್ ಇಟ್ಕೊಂಡು ಯಾವುದೇ ಗಡಿಬಿಡಿ ಇಲ್ಲದೇನೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ತುಳಸಿಗೆ ಅಲಂಕಾರ ಮಾಡ್ತಾ ಇದ್ದಾರೆ ಭಟ್ರು, ಈಗ ಪೂಜೆ ಮಾಡ್ತಾರೆ. ಆಯಿತು, ಈಗ ತುಳಸಿ ಪೂಜೆ ಆಯ್ತಲ್ವಾ. ಈಗ ಇದು ಕತೆ, ಸತ್ಯನಾರಾಯಣ ಕತೆ ಅಂತ ಹೇಳಿದ್ನಲ್ವಾ, ಕತೆನೂ ಆಯಿತು. ಈಗ ನಾನು ವಿಡಿಯೋ ಮಾಡಿಲ್ಲ ಗೊತ್ತಾ. ಈಗ ಇಲ್ಲಿ ನಮ್ಮ ಉಡುಗೆ ಎಲ್ಲ ಮುಗೀತಲ್ವಾ, ಶಾಸ್ತ್ರ ಮುಗೀತು, ಕತೆ ಮುಗೀತು. ಕತೆ ಮುಗಿದು ಪ್ರಸಾದ ಎಲ್ಲ ತಿಂದೆ ಆಯಿತು. ಆ ವಿಡಿಯೋ ಮಿಸ್ ಆಯಿತು, ಓಕೆನಾ. ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಬ್ಯುಸಿ ಇದ್ದೀವಲ್ವಾ, ಕತೆ ಓದೋದು ಅಷ್ಟೇ ಇತ್ತು. ಹಾಗೆ ಇಲ್ಲಿ ಅಮ್ಮನ ಮನೆಯವರು ನಮ್ಮ ಕಡೆ ಉಡುಗೊರೆ ಕೊಡೋದು ಶಾಸ್ತ್ರ ಇದೆ, ಅಂದರೆ ಮಗಳಿಗೆ ಉಡಿ ತುಂಬೋದು ಹೀಗೆಲ್ಲ ಇದೆ, ಉಡಿ ತುಂಬ್ತಾ ಇದ್ದಾರೆ. ಹಾಗೆ ಮಕ್ಕಳಿಗೆ ನಮಗೂ ಕೂಡ ಬಟ್ಟೆ ಕೊಡೋ ಶಾಸ್ತ್ರ ಇದೆ, ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯವ್ರದ್ದು ಅತ್ತೆ ಬಂದಿದ್ರು, ಅತ್ತೆ ಮತ್ತು ಮನೆಯವ್ರದ್ದು ಕಸಿನ್ ಬ್ರದರು ಮಿಸ್ಸಸ್ ಎಲ್ಲ ಬಂದಿದ್ರು. ಅವರೆಲ್ಲ ಉಡಿ ತುಂಬಿದ್ರು. ಈಗ ನಮ್ಮದು ಎಷ್ಟು ಗಂಟೆಗೆ ಮುಗೀತು ಗೊತ್ತಾ? 11:30ಗೆ ಭಟ್ರು ನಮಗೆ ಬಿಟ್ಕೊಟ್ರು. ಕತೆ ಮುಗೀತು. 10:30ಗೆ ಕೂತವರು ಒಂದು ತಾಸಲ್ಲಿ ಕತೆ ಮುಗಿಸಿದ್ರು. ಕತೆ ಮುಗಿದು ಪೂಜೆ ಮಾಡಿ ಬಿಟ್ಟಿದ್ರು. ನಾವು ಮೊದಲೇ ಹೇಳಿದ್ವಿ, ಯಾಕಂದರೆ ನಾವು ಇರುವವರೇ ಇಬ್ಬರು ನಮ್ಮ ಮನೇಲಿ ಮೇಂಟೈನ್ ಮಾಡೋರು. ನಂತರ ನಮ್ಮ ಫ್ರೆಂಡ್ಸ್ ಅವರೆಲ್ಲ ಬರ್ತಾರಲ್ವ, ಎಲ್ರಿಗೂ ಮಾತಾಡ್ಸೋದೆಲ್ಲ ಇದೆ, ನಮಗೆ ಆದಷ್ಟು ಬೇಗ ನೀವು ಬಿಟ್ಕೊಡ್ಬೇಕು ಅಂತ ಹೇಳಿದರು. ಹಾಗಾಗಿ ನಮಗೆ 11:30ಗೆ ಭಟ್ರು ಅವ್ರದ್ದು ಶಾಸ್ತ್ರದ ಎಲ್ಲ ಮುಗಿಸಿ ಬಿಟ್ಟರು. ನೋಡಿ, ನಮ್ಮ ಅಮ್ಮ ಉಡುಗೊರೆ ಮಾಡ್ತಾ ಇದ್ದಾರೆ. ನಮ್ಮ ತಂದೆಯವ್ರು ಬಂದಿಲ್ಲ, ಬರ್ತಾರೆ. ಅವ್ರಿಗೆ ಸ್ವಲ್ಪ ಆರಾಮ ಇರಲಿಲ್ಲಲ್ವ, ಅವರು ಮನೇಲೇ ಇದ್ದಾರೆ. ಇವತ್ತು ಎಲ್ಲರೂ ಬರ್ತಾರೆ, ಉಡುಗೊರೆ ಕೊಡ್ತಾ ಇದ್ದಾರೆ.
ನಾವು ಬೇಗ ಮೊದಲೇ ಹೇಳಿದ್ವಿ ಸ್ಟಾರ್ಟಿಂಗಲ್ಲೇ ಭಟ್ರಿಗೆ, ನಮ್ಗೆ 11:30 ಒಳಗಡೆ ನೀವು ಬಿಟ್ಕೊಡ್ಬೇಕು ಅಂತ. ಅಂದರೆ ತುಂಬ ಮಂದಿ ಬಂದಿದ್ರು. ಅಂದರೆ ಎಷ್ಟು ಗಂಟೆಯಿಂದ ಗೊತ್ತಾ, ಸಾಧಾರಣ 1 ಗಂಟೆಯಿಂದ ತುಂಬ ಜನ ಬಂದಿದ್ರು. ನಮ್ಮ ಮನೆಯವ್ರದ್ದು friends, teachers, lecturers, high school teachers, college lecturers, ಹಾಗೆ ಅವ್ರದ್ದು ಜಾಬ್ ಮಾಡೋ ಫ್ರೆಂಡ್ಸು, ಎಲ್ಲ ರೀತಿಯ ಜಾಬ್ ಮಾಡುವವರು, ವಕೀಲರು ಇರ್ಬೋದು, ಪ್ರತಿಯೊಬ್ಬರು ಬಂದಿದ್ದರು. ತುಂಬ ಇನ್ನೂ ಸುಮಾರು ಮಂದಿ ಮಿಸ್ ಆಗಿದ್ದಾರೆ, ಕರೀಲಿಕ್ಕಾಗಿಲ್ಲ. ಅಂದರೆ ಮಿಸ್ ಆಯಿತು, ಈಗೀಗ ನಮ್ಗೆ ನೆನಪಾಗ್ತಾ ಇದೆ, ಮಿಸ್ ಆಯಿತು. ಇನ್ನೂ ಕರೆಯೋರಿದ್ರು. ಇವರು ನಮ್ಮ ಕಸಿನ್ ಸಿಸ್ಟರ್ ಎಲ್ಲ ಗಿಫ್ಟ್ ಸಾರಿ ಮತ್ತು ಸಾರಿ ಕೊಡ್ತಾ ಇದ್ದಾರೆ. ಅಂದರೆ ಉಡಿ ತುಂಬ ಶಾಸ್ತ್ರ ಅಂತೀವಿ ನಾವು ಈ ರೀತಿ ಸಾರಿ ಮತ್ತು ಡ್ರೆಸ್. ತುಂಬ ಮಂದಿ ಬಂದಿದ್ರು. ಹಾಗೆ ನಮ್ಮದು ಈಗ ಒಳಗಡೆ ಮನೆ ಒಳಗಡೆ ಮೇಲಿನ ಮನೆ ಇತ್ತಲ್ವ, ಅಲ್ಲೂ ಶಾಸ್ತ್ರ ಮಾಡಿದ್ವಿ. ಇದು ನಂತರ ಬಂದ್ಬಿಡ್ತು, ಓಕೆನಾ. ಇದು ಕತೆ ಮುಗಿದ ನಂತರ ಆಗಿರೋದು ಇದು. ಇದು ಮನೆ ಮೇಲ್ಗಡೆ ಮನೆದು. ಇಲ್ಲೂ ಕೂಡ ಈ ರೀತಿ ಹಳದಿ ಮತ್ತು ಕುಂಕುಮ ಅಂಟಿಸ್ತಾ ಇದ್ದೀವಿ ಕೈಯಿಂದ. ಭಟ್ರು ಎಲ್ಲ ಮನೆಯೆಲ್ಲ ಸುತ್ತಾಡಿ ಮನೆಗೆಲ್ಲ ಅಕ್ಷತ ಹಾಕ್ತಾ ಇದ್ದಾರೆ ಶುದ್ಧ ಮಾಡಿಕೊಂಡು. ಹಾಗೆ ಒಂದು ಮನೆ ಆಯಿತು, ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಅದೇ ರೀತಿ ಮಾಡಿದ್ವಿ. ಎಲ್ಲ ಕಡೆಗೂ ಹಾಕಿಲ್ಲ, ಒಂದೊಂದು ಮನೆಗೆ ಒಂದು ಹಾಕಿದ್ವಿ. ಹಾಗೆ ಮನೆ ಎದುರುಗಡೆ ಒಂದು, ಹಾಗೆ ಒಂದೊಂದು ರೂಮಿಗೆ ಒಂದೊಂದು, ಅಡುಗೆ ರೂಮಿಗೆ ಒಂದೊಂದು, ಇಷ್ಟೇ ಹಾಕಿದ್ವಿ. ತುಂಬ ಎಲ್ಲ ಕಡೆ ಹಾಕಿದ್ರು ಅಷ್ಟೇನು ಚೆನ್ನಾಗಿ ಕಾಣಲ್ಲಲ್ವಾ. ನೋಡಿ ಈ ರೀತಿ ಕಾಣ್ತಾ ಇದೆ ಮನೆ. ಇದು ನಮಗೆ ಹೂವೇ ಸಿಗದೆ ನೋಡಿ, ಇದು ಈ ರೀತಿ ಹೂವು ಹಾಕಿದ್ವಿ. ಅವರು ಗಡಿಬಿಡಿಗೆ 10 ಗಂಟೆಗೆ ಬಂದಿದ್ರು. ನಾವು ಸುಮ್ಮನಾದ್ವಿ, ಬೇಡ ಬೇಡ ಅಂದ್ರು ಸಿಟ್ಟು ಬಂದು. ನಂತರ ಈ ರೀತಿ ಆಯಿತು ನೋಡಿ. ತುಳಸಿ ಕಟ್ಟೆಗೆ ಪೂಜೆನ ಆಗಿದೆ. ಇದೊಂದು ಈ ವಿಡಿಯೋ ಸ್ವಲ್ಪ ಮಿಸ್ ಆಯಿತು, ಪೂಜೆ ಮಾಡಿರೋದು. ಪೂಜೆನೂ ಆಯಿತು, ಎಲ್ಲನೂ ಆಯಿತು. ಜನ ತುಂಬ ಬಂದಿದ್ರು, ಅದೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಓಕೆನಾ. ತುಂಬ ಜನ ಅಂದರೆ ನಾವು ತುಂಬ ಬ್ಯುಸಿ ಇದ್ವಲ್ವ, ಅವ್ರಿಗೆ ಮಾತಾಡ್ಸೋದು ಈಗ ಸ್ವಲ್ಪ ಫ್ರೀ ಆಗಿದ್ವಿ. ಅಂದರೆ ನಾವು ಎಲ್ಲ ಶಾಸ್ತ್ರ ಮುಗಿದಿದೆ, ಬರ್ತಾ ಬರ್ತಾ ಇದ್ದಾರೆ, ಒಬ್ಬರು ಒಬ್ಬರು ಬರ್ತಾ ಇದ್ದಾರೆ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ತುಂಬ ಗಿಫ್ಟು ಬಂದಿದೆ, ಓಕೆನಾ. ನಾವು ಆಶೀರ್ವಾದವೇ ಉಡುಗೊರೆ ಹಾಕಿದ್ವಿ, ಆದರೂ ಕೂಡ ಎಷ್ಟು ವಸ್ತು ಬಂದಿದೆ ಗೊತ್ತಾ? ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಏನೆಲ್ಲ ವಸ್ತು ಬಂದಿದೆ ಅಂತ. ಇದು ಮನೆ ಒಳಗಡೆ ಸತ್ಯನಾರಾಯಣ ಪೂಜೆ ಈ ರೀತಿ ಮಾಡಿದ್ರು. ಹಾಗೆ ಇದು ನಾನು ತೋರಿಸಿದ್ನಲ್ಲ ಮೊದಲನೇ ದಿನ ಇದ್ದದ್ದು, ಹಾಗೆ ಗೃಹ ಪ್ರವೇಶದ ದಿನನೂ ಈ ರೀತಿ ಇತ್ತು. ನೋಡಿ ಎಷ್ಟೆಲ್ಲ ಬಂದಿದೆ, ಏನೆಲ್ಲ ಬಂದಿದೆ ತೋರಿಸ್ತೀನಿ. ತುಂಬ ವಸ್ತು ಬಂದಿದೆ. ನಾವು ಆಶೀರ್ವಾದವೇ ಉಡುಗೊರೆ ಅಂತ ಹಾಕಿದ್ರೂ ಕೂಡ ಇಷ್ಟು ಬಂದಿದೆ. ತುಂಬ ಚೆನ್ನಾಗಿದೆ ವಸ್ತು ಎಲ್ಲ, ತೋರಿಸ್ತೀನಿ ಪ್ರತಿಯೊಂದು ವಸ್ತುನೂ ಕೂಡ. ಹಾಗೆ ಊಟಕ್ಕೆ ಏನು ಗೊತ್ತಾ, ಊಟಕ್ಕೆ ಹೋಳಿಗೆ ತುಪ್ಪ, ಹಾಗೆ ಗೀ ರೈಸ್ ಗ್ರೇವಿ, ಪುರಿ ಮತ್ತು ಬಟರ್ ಪನ್ನೀರ್ ಮಸಾಲ, ನಂತರ ಕ್ಯಾಬೇಜ್ ಪಲ್ಯ ಮತ್ತು ಸಂಡಿಗೆ, ಉಪ್ಪಿನಕಾಯಿ, ಉಪ್ಪು ಮತ್ತು ಕೋಸಂಬರಿ ಮಾಡಿದ್ವಿ. ಇದು ಕಾರ್ನು ಎಲ್ಲ ಹಾಕಿ ಕೋಸಂಬರಿ ಇವೆಲ್ಲ ಮಾಡಿದ್ವಿ. ನನಗೆ ಅದು ಊಟದ್ದು ವಿಡಿಯೋ ಮಾಡಲಿಕ್ಕೂ ಆಗಿಲ್ಲ, ಓಕೆನಾ. ಮತ್ತು ರೈಸ್ ಮತ್ತು ಸಾಂಬಾರು, ಜಿಲೇಬಿ, ನಂತರ ಐಸ್ ಕ್ರೀಮು, ಇಷ್ಟು ಊಟಕ್ಕೆ ಮತ್ತು ಈರುಳ್ಳಿ ಬಜೆ ಇಷ್ಟು ಮಾಡಿದ್ವಿ ಊಟಕ್ಕೆ. ಇದು ನೈಟು ಈ ಕಡೆ ನಮ್ಮ ಮನೆ ಹತ್ರನೇ ಊಟಕ್ಕೆ ಹಾಕ್ತಾ ಇದ್ವಿ. ಅದೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಮಿಸ್ ಆಗಿದೆ, ಯಾಕಂದರೆ ವಿಡಿಯೋ ಮಾಡುವವರು ಇರಲಿಲ್ಲ. ತುಂಬ ಚೆನ್ನಾಗಾಯಿತು ನಮ್ಮದು ಗೃಹ ಪ್ರವೇಶ ಅಂತೂ. ನಾವು ಏನು ಇಷ್ಟಪಟ್ಟಿದ್ದೀವಿ ಅದೇ ರೀತಿ ಆಯಿತು. ಯಾವುದೇ ರೀತಿಯ ತೊಂದರೆ ಇಲ್ಲದೇನೆ, ಗಡಿಬಿಡಿ ಇಲ್ಲದೇನೆ, ತುಂಬ ಈಸಿಯಾಗಿ ಸೈಲೆಂಟಾಗಿ ತುಂಬ ಖುಷಿ ಖುಷಿಯಿಂದ ಆಯಿತು. ತುಂಬ ಮಂದಿ ಬಂದಿದ್ದರು. ತುಂಬ ಅಂದರೆ ತುಂಬ ನಮ್ಮ ಮನೆಯವ್ರದ್ದು ಬಳಗದವರೇ ಅಂತ ಹೇಳಬಹುದು. ಅಂದರೆ ಅವ್ರದ್ದು ವರ್ಕ್ ಮಾಡ್ತಾರಲ್ವ, ಟೀಚರ್ ಇದ್ದಾರೆ, ಅವ್ರದ್ದು teachers, high school teachers, college lecturers, ಹಾಗೆ ಜಾಬ್ ಮಾಡುವವರು ಪ್ರತಿಯೊಬ್ಬರು ನಮ್ಮದು ಸಿರ್ಸಿ, ಮುಂಡಗೋಡ್ ತಾಲೂಕು, ಈ ಕಡೆ ಸಿದ್ದಾಪುರ, ಈ ಕಡೆಯವರು ತುಂಬ ಮಂದಿ ಬಂದಿದ್ದರು. ಕೆಲವೊಬ್ಬರು ಮಿಸ್ ಆಗಿದೆ, ಕರೀಲಿಕ್ಕೆ ಆಗಿಲ್ಲ, ಮಿಸ್ ಆಗಿದೆ. ನಮಗೂ ಬೇಜಾರಿದೆ ಅವ್ರಿಗೆ. ಕೆಲವೊಂದು ಒಬ್ಬರು ಮಿಸ್ ಆಗಿಬಿಟ್ಟಿದ್ದಾರೆ. ಕರಿವ ಕರಿವ ಅಂತ ಇದ್ವಿ. ನಾವೆಲ್ಲರೂ ಸಾಧಾರಣ ಕಾಲ್ ಮಾಡಿ ಕರೆದಿರೋದು ಜಾಸ್ತಿ, ಕಾರ್ಡ್ ಕೊಟ್ಟಿರೋದು ಹತ್ರದವ್ರಿಗಷ್ಟೇ, ಹತ್ರ ಆದರೂ ತುಂಬ ಮಂದಿ ಬಂದಿದ್ರು. ನಮಗಂತೂ ತುಂಬ ಖುಷಿ ಇದೆ ತುಂಬ ಜನ ಬಂದಿದ್ರು ಅಂತ. ಇದು ನೋಡಿ, ನಮ್ದು ಮೇಲ್ಗಡೆ ಊಟಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ರಲ್ವಾ, ನಾನಿದು ಮೊದಲೇ ಈಗ ಲೇಟಾಗಿ ಬಂತು ಇದು. ಇಲ್ಲಿ ವ್ಯವಸ್ಥೆ ಮಾಡಿದ್ರು, ಇಲ್ಲೇ ಎಲ್ಲ ಟೇಬಲ್ ಎಲ್ಲ ಹಾಕಿ ಇಲ್ಲೇ ಊಟಕ್ಕೆ ವ್ಯವಸ್ಥೆ. ನಮ್ಮ ಮನೆ ಪಕ್ಕದಲ್ಲಿ ಕಾರ್ ಶೆಡ್ ಇದೆ, ಅಲ್ಲಿ ಅಡುಗೆ ಮಾಡೋದು, ಅಲ್ಲಿಂದ ಇಲ್ಲಿ ತಂದು ಊಟ ಮಾಡೋದು ಈ ರೀತಿ. ಹಾಗಾಗಿ ನಮಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ಗಡಿಬಿಡಿ ಆಗಿರೋದಾಗ್ಲಿ ಯಾವುದೇ ತೊಂದರೆ ಆಗಿಲ್ಲ, ಓಕೆನಾ. ಇಲ್ಲೂ ಕೂಡ ಕೈ ತೊಳೆಯೋ ವ್ಯವಸ್ಥೆ ಇಲ್ಲೂ ಇದೆ. ಒಂದು ನಳ ಇಟ್ಟಿದ್ವಿ ಇಲ್ಲಿ, ಇಲ್ಲೇ ಇಟ್ಟಿದ್ವಿ. ಇಲ್ಲಿ ಊಟಕ್ಕೆ ತುಂಬ ಗಾಳಿನೂ ಬೀಸ್ತಾ ಇತ್ತು. ಒಂದು ಸೈಡು ಊಟಕ್ಕೆ, ಮನೆ ಒಳಗಡೆ ಬಂದವ್ರಿಗೆಲ್ಲ ಮಾತಾಡ್ಸೋದು ಈ ರೀತಿ. ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿ ಇದೆ ನಮ್ಮನೆ ಗೃಹ ಪ್ರವೇಶ ತುಂಬ ಚೆನ್ನಾಗಾಯಿತು ಅಂತ. ಇಲ್ಲೆಲ್ಲ ತಂದು ಇಟ್ಟಿದ್ದಾರೆ. ನಾನು ಮೊದಲೇ ಒಂದು ಸಣ್ಣ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅಂದ್ರೆ ಊಟಕ್ಕೆ ಹಾಕುವಾಗ ಆಗಿಲ್ಲ, ಯಾಕಂದರೆ ಎಲ್ಲರೂ ಬ್ಯುಸಿ ಇದ್ದೀವಿ, ಯಾರೂ ವಿಡಿಯೋ ಮಾಡುವವರು ಸಿಕ್ಕಿಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಮ್ಗೆ ಏನು ಗಿಫ್ಟ್ ಬಂತು. ಹಾಗೆ ತುಂಬ ಸಾರಿಗಳು ತುಂಬ ಬಂದಿವೆ, ಸಾರಿ, ಮನೆ ಬಳಕೆ ವಸ್ತು ಎಲ್ಲವೂ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ಗೃಹ ಪ್ರವೇಶ ಹೇಗಾಯಿತು, ತುಂಬ ಚೆನ್ನಾಗಾಯ್ತಲ್ವಾ, ತುಂಬ ಗ್ರ್ಯಾಂಡ್ ಆಯಿತು, ತುಂಬ ಖುಷಿ ಆಯಿತು. ನಾವು ಎಷ್ಟು ಪ್ರೀತಿಯಿಂದ ಕರೆದಿದ್ದೀವಿ, ಅಷ್ಟು ಜನ ಬಂದಿದ್ದಾರೆ, ತುಂಬ ಖುಷಿ ಇದೆ. ನಮಗೂ ಕೂಡ ಜನ ಇದ್ದಾರೆ, ನಮಗೂ ಕೂಡ ತುಂಬ ಜನ ಇದ್ದಾರೆ ಅನ್ನೋ ಹೆಮ್ಮೆನೂ ಕೂಡ ನಮಗಿದೆ, ಓಕೆನಾ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.